ನಾನು ಯಾವಾಗ ಒಂದು ಸರಿ, ಇದು ಎರಡನೇ ಸರಿ ಹೇಳ್ತಿದ್ದೀನಿ ಸರ್, ಇದು ನನ್ನ second movie. But first movie ಅಷ್ಟು ಓಡಲಿಲ್ಲ, ನಿಮಗೂ ಗೊತ್ತು. ಬಟ್ ಇಷ್ಟು ದೊಡ್ಡ ಮೂವಿ ನನಗೆ ಸಿಕ್ಕಿರೋದು ಅದಕ್ಕೆ ಕಾರಣ ನೀವು ನನ್ನ ಮೊದಲನೇ ಮೂವಿ ಕೊಟ್ಟಂಥ ರೈಟಿಂಗ್ಸು, ನೀವು ಕೊಟ್ಟಂಥ ರಿವ್ಯೂಸು, ನೀವು ನಾ ಒಂದು ಟಿ ವಿ ಚಾನಲ್ಸಲ್ಲಿ ಇರ್ಬೋದು, ಅಲ್ಲಿ ನನ್ನ ಸಿನಿಮಾ ಕೊ ಸಿನಿಮಾಗೆ ಕೊಟ್ಟಂಥ ಸಪೋರ್ಟು ಇವತ್ತು ಇಷ್ಟು ದೊಡ್ಡ ಮೂವಿ ಮಾಡೋಕ್ಕೆ ಕಾರಣ ಆಗಿದೆ ಸರ್. ಇದು ನಾನು ತುಂಬ ಸರಿ ಹೇಳಿದ್ದೀನಿ. Deccan Herald five out of five stars ಕೊಟ್ಟರು. ಇಂಡಿಯನ್ ಟೈಮ್ಸು, ವಿಜಯವಾಣಿ, ವಿಜಯ ಕರ್ನಾಟಕ, ಕನ್ನಡಪ್ರಭ, ಪ್ರಜಾವಾಣಿ, ಈ ಥರ ಎಲ್ಲ ನನಗೆ ಸಪೋರ್ಟ್ ಮಾಡಿದ್ರು. ಅದರಿಂದ ಇಷ್ಟು ದೊಡ್ಡ ಮೂವಿ ಮಾಡೋಕ್ಕೆ ಕಾರಣ ಆಯಿತು ಸರ್. దయచే దయచేసి క్షమించండి, చిన్న ఒక టెక్నికల్ ఇష్యూ అయ్యి ఇలా అయింది. సార్ నేను ఎక్కువ ನಾನು ತುಂಬ ಬುಕ್ಸು ಓದ್ತಿರ್ತೀನಿ. ಅದರಲ್ಲೂ ಹಿಸ್ಟಾರಿಕಲ್ ಬುಕ್ಸ್ ಅಂದರೆ ನನಗೆ ತುಂಬ ಇಷ್ಟ. ಈ ಥರ ಓದ್ತಾ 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 Halagali ಅನ್ನೋದು ಒಂದು ನನ್ನ ಮೈಂಡಿಗೆ ಬಂತು. ಬಂದಾಗ ಅದ್ರ ಬಗ್ಗೆ ಸ್ವಲ್ಪ ತನಿಖೆ ಮಾಡಿದೆ. ಒಂದು ಅಷ್ಟು ಎಷ್ಟು ಸ್ವಾಭಿಮಾನ ಆದರೆ ಅವರು ಒಂದು ಚಿಕ್ಕ ವೆಪನ್ಗೆ ಇಡೀ ಊರು, ಒಂದು ನಾನ್ನೂರೈವತ್ತು ಜನ ಇದ್ರು ಆಗ, ಇಡೀ ಊರೇ ಅವರು ಪ್ರಾಣ ಕೊಟ್ಟಿದ್ದಾರೆ. ಸೊ ಅದು ಸ್ವಲ್ಪ ನನಗೆ ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಅನ್ನಿಸ್ದಾಗ ಅದ್ರ ಬಗ್ಗೆ ತುಂಬ ಅಧ್ಯಯನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದ್ರ ಬಗ್ಗೆ ಬುಕ್ಸ್ ಓದಿದೆ, ಮತ್ತು ಆ ಊರಿಗೆ ಹೋದೆ. ಆ ಊರಿಗೆ ಹೋಗಿ ಅವರ ವಂಶಸ್ಥರನ್ನೆಲ್ಲ ಮೀಟ್ ಮಾಡಿದೆ. ಅವರ ಮರಿ ಮೊಮ್ಮಕ್ಕಳೆಲ್ಲ ಈಗಲೂ ಇದ್ದಾರೆ. ಜಡಗ ಅವರ ಫ್ಯಾಮಿಲಿನೂ ಇದೆ, ಬಾಲ ಅವ್ರ ಫ್ಯಾಮಿಲಿನೂ ಇದೆ, ಅವ್ರ ಮರಿ ಮೊಮ್ಮಕ್ಕಳಾಗಿದ್ದಾರೆ. ಮತ್ತು ಒನ್ನಿ ಅನ್ನೋ ಕ್ಯಾರೆಕ್ಟ್ರು ಅದು ರಿಯಲ್ಲು, ನಮ್ಮ ಮೇಡಮ್ ಮಾಡ್ತಿದ್ದಾರೆ. ಅವ್ರ ಮನೆಗೂ ಹೋಗಿದ್ದೆ, ಒನ್ನಿ ಅನ್ನೋ ಅವ್ರ ಮನೆಗೆ ಹೋಗಿದ್ದೆ. ರಾಮಿ, ಹನುಮ, ಪೂಜಾರಿ ಹನುಮ, ಭೀಮಾ ಅವ್ರ ಮನೆಗಳಿಗೆಲ್ಲ ಹೋದೆ. ಅವರು ಅವಾಗ ಹೋರಾಟ ಮಾಡಿದಂಥ ವೆಪನ್ಸ್ನ ಈಗಲೂ ದೇವ್ರ ಗುಡಿ ಅಂದ್ಬಿಟ್ಟು ಒಂದು ಚಿಕ್ಕದಾಗಿ ಗುಡಿ ಮಾಡಿಕೊಂಡು ವೆಪನ್ಸ್ನ ಇಟ್ಟಿದ್ದಾರೆ. ಚಿಕ್ಕ ವೆಪನ್ಗೋಸ್ಕರ ಇಡೀ ಪ್ರಾಣನ ಕೊಟ್ಟಿದ್ದಾರೆ, ಅಷ್ಟು ಸ್ವಾಭಿಮಾನಿಗಳವರು. ಸೊ ಆಗ ಅದ್ರ ಮೇಲೆಲ್ಲ ಇಂಟ್ರೆಸ್ಟ್ ಬಂದು ಒಂದು ಕತೆನ ಎಳೆ ಮಾಡಿಕೊಂಡೆ. ಎಳೆ ಮಾಡಿದಾಗ ಇಷ್ಟು ತುಂಬ ಕಮರ್ಷಿಯಲ್ ಬೇಡ, ಯಾಕಂದ್ರೆ ನನಗೆ ಅಷ್ಟು ಬಜೆಟ್ ಯಾರು ಸಪೋರ್ಟ್ ಮಾಡಲ್ಲ ಅಂದ್ಬಿಟ್ಟು ಒಂದು ಪುಟ್ಟದಾಗೆ ಅದನ್ನ ಮಾಡಿಕೊಂಡೆ. ಮಾಡಿಕೊಂಡು ಪ್ರೊಡ್ಯೂಸರ್ಗೆ ಅಪ್ರೋಚ್ ಆಗಿದ್ದು ನಾನು ಎಷ್ಟು ಅಂದರೆ ಜಸ್ಟ್ ಮೂರು ಕೋಟಿ. ಯಾವುದೇ ಸಾಂಗ್ಸ್ ಇಲ್ಲ, ಕಮರ್ಷಿಯಾಲಿಟಿ ಅಂತ ಒಂದು ರಿಚ್ಚು ಸೀನ್ಸ್ ಇರಲಿಲ್ಲ. ಜಸ್ಟ್ ಆ ಕಂಟೆಂಟ್ಗೆ ಏನು ಬೇಕೋ ಅದನ್ನು ಫಸ್ಟು ಮಾಡಿಕೊಂಡು ಅವ್ರಿಗೆ ಅಪ್ರೋಚ್ ಮಾಡಿದೆ. ಅಪ್ರೋಚ್ ಮಾಡಿದಾಗ ಜಸ್ಟ್ ಅವರು ಒಂದು ಫೈವ್ ಮಿನಿಟ್ಸಲ್ಲಿ ಒನ್ ಲೈನ್ ನರೇಟ್ ಮಾಡಿದೆ. ಸುಕೇಶ್, ಇದು ತ್ರೀ ಕ್ರೋರು, ಫೈವ್ ಕ್ರೋರು, ಟೆನ್ ಕ್ರೋರಲ್ಲಿ ಮಾಡುವಂಥ ಮೂವಿ ಅಲ್ಲ, ಮಾಡಿದ್ರೆ ಯಾಕಂದರೆ ಸ್ವಾಭಿಮಾನಿ ಇವರು, ಒಂದು ಚಿಕ್ಕ ವೆಪನ್ಗಳಿಗೆಲ್ಲ ಪ್ರಾಣ ಕೊಟ್ಟರು ಅಂಥವ್ರು, ಮಾಡಿದ್ರೆ ಇದನ್ನು ಬೇರೆ ರೀತಿಯಲ್ಲೇ ಮಾಡಬೇಕು.
ಅಂಥೇಳಿ ಅವತ್ತು ಅಲ್ಲೇ ಬೇರೆ ಇನ್ನೊಂದು ಸ್ವಲ್ಪ ಟೈಮ್ ತಗೋ, ಇದನ್ನೆಲ್ಲ ಫುಲ್ ಕಮರ್ಷಿಯಲ್ಲಾಗಿ ಮಾಡು, ವಾವ್ ಅನ್ನೋ ಥರ ಸೀನ್ಗಳು ರೆಡಿ ಮಾಡ್ಕೊ ಅಂತ. ಮತ್ತೆ ಅವ್ರ ಆಫೀಸಲ್ಲಿ ಒಂದು ವರ್ಷ ಸ್ಕ್ರಿಪ್ಟಲ್ಲಿ ಕೂತ್ಕೊಂಡು ರೆಡಿ ಮಾಡಿ ಪ್ರತಿ ಸೀನ್ಸು ಎಲಿವೇಶನ್ಸು ಎಲ್ಲ ಮೈಂಡಲ್ಲಿ ಇಟ್ಕೊಂಡು ಫುಲ್ ಕಮರ್ಷಿಯಲ್ಲಾಗಿ ಮತ್ತು ಯಾವುದೇ ಮೂಲತಃ ಕತೆಗೆ ಡ್ಯಾಮೇಜ್ ಆಗದಿದ್ದಂಗೆ ನೋಡಿಕೊಂಡು ನೀಟಾಗಿ ಮಾಡಿ ಒಂದು ಫೈನಲೈಸ್ ಮಾಡಿ ಶೂಟಿಂಗ್ ಸ್ಟಾರ್ಟ್ ಆಯಿತು. ಆಲ್ಮೋಸ್ಟು ಫಾರ್ಟಿ ಪರ್ಸೆಂಟು ಶೂಟಿಂಗ್ ಮುಗ್ದಿದೆ. ಫಸ್ಟು ಸ್ಕೆಡ್ಯೂಲು ಮೈಸೂರು, ಮೈಸೂರಲ್ಲೂ ಎಲ್ಲ ಸೆಟ್ ಹಾಕಿ ತುಂಬ ಅದ್ಧೂರಿಯಾಗಿ ಮಾಡಿದ್ವಿ. ಅದಾದಮೇಲೆ ಜೈಲ್ ಸೆಟಪ್ಪು, ಜೈಲ್ದೂ ಸೆಟ್ ಹಾಕಿದ್ವಿ, ನ್ಯಾಷನಲ್ ಫ್ರೀಡಮ್ ಪಾರ್ಕಲ್ಲಿ ಸೆಟ್ ಹಾಕಿದ್ವಿ, ಅದು ಮುಗೀತು. ಮತ್ತು ನೆಲಮಂಗ್ಲ ಗ್ರೌಂಡು ಒಂದು ಬ್ರಿಟಿಷ್ ಆಫೀಸ್ ಅಟ್ಯಾಕ್ ಮಾಡಬೇಕಾಗಿತ್ತು, ಸೊ ಅಲ್ಲೂ ಸಹ ಸೆಟ್ ಹಾಕಿದ್ವಿ. ಅದಾದಮೇಲೆ ಊರು, ಈಗ ಏಯ್ಟೀನ್ ಫಿಫ್ಟಿ ಸೆವೆನ್ ಮಾಡುವಂಥ ಊರುಗಳು ಯಾವುದೂ ಇಲ್ಲ, ಹಾಗಾಗಿ ತುಂಬ ದೊಡ್ಡದಾಗಿ ಒಂದು ಸಿಕ್ಸ್ ಎಕರ್ ಮಾಗಡಿ ರೋಡಲ್ಲಿ ಜಾಗ ತೊಗೊಂಡು, ಗೌರ್ಮೆಂಟ್ ಜಾಗ ತೊಗೊಂಡು ಅಲ್ಲಿ ಇಡೀ ಊರನ್ನೇ ಸೆಟ್ ಹಾಕಿದ್ವಿ. ಆಲ್ಮೋಸ್ಟ್ ಫಾರ್ಟಿ ಪರ್ಸೆಂಟ್ ಮುಗ್ದಿದೆ. ಈಗ ಇನ್ನು ಸೆಪ್ಟೆಂಬರಿಂದ ಸ್ಟಾರ್ಟ್ ಆದರೆ ಒಂದು ಸ್ಟ್ರೆಚ್ಚಲ್ಲಿ ಮುಗಿಸ್ಕೋ ಪ್ಲ್ಯಾನ್ ಇದೆ ಸರ್.